ವಿವಾದಗಳಿಂದಲೇ ಗುರುತಿಸಿಕೊಂಡಿದ್ದ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಎಲ್ ವಿ ಮಂಜುನಾಥ್ ಕೊನೆಗೂ ಸಸ್ಪೆಂಡ್ ಆಗಿದ್ದಾರೆ. ವಿವಾದಗಳಿಗೆ ಹೆಸರುವಾಸಿಯಾಗಿರುವ ಸದಾ ಒಂದಲ್ಲೊಂದು ವಿವಾದಗಳನ್ನು ತನ್ನ ಮೈಮೇಲೆ ಎಳೆದುಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎಲ್ ವಿ ಮಂಜುನಾಥ್ ಕೊನೆಗೂ ಸಸ್ಪೆಂಡ್ ಆಗಿದ್ದಾರೆ. ಪಟ್ಟಣ ಪಂಚಾಯಿತಿನಲ್ಲಿ ಕಳೆದ ಐದು ತಿಂಗಳಿಂದಲೂ ಸಾರ್ವಜನಿಕರ ಸೇವೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ವಿಲೇವಾರಿ ಸೂಕ್ತ ರೀತಿಯಲ್ಲಿ ಆಗದಿರುವ ಬಗ್ಗೆ ಅನೇಕ ದೂರುಗಳು ಕೇಳಿಬಂದವು. ಸುಮಾರು ಈ ಸ್ವತ್ತುಗಳು ವಿಲೇವಾರಿ ಸಮರ್ಪಕ ಮಾಡದೆ ಕಾರಣ ಭೂನಕ್ಷೆ ಪರಿವರ್ತನೆ ಮಾಡದೆ ಇತರೆ ದಾಖಲೆಗಳನ್ನು ಸಕಾಲ ಯೋಜನೆಯಲ್ಲಿ ಪಡೆಯದೆ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದ ಕಚೇರಿಗೆ ಅನೇಕ ಅನೇಕ ಸಾರ್ವಜನಿಕರು ಅಲೆದಾಡುತ್ತಿದ್ದರು. ಪಟ್ಟಣದಲ್ಲಿ ಕುಡಿಯುವ ನೀರಿನ ಅನೇಕ ಮೂಲಗಳಿದ್ದರೂ ಕೂಡ ಸಮರ್ಥ ನಿರ್ವಹಣೆ ಮಾಡದೆ ಪಟ್ಟಣದ ಜನರಿಗೆ ಹತ್ತರಿಂದ ಇಪ್ಪತ್ತು ದಿನಗಳಿಗೊಮ್ಮೆ ನೀರು ಸರಬರಾಜು ಮಾಡುತ್ತಿರುವುದು ಬಗ್ಗೆ ಪ್ರಶ್ನಿಸಲು ಬರುವ ಜನರಿಗೆ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರುಗಳಿಗೆ ಮನಬಂದಂತೆ ನಿಂದಿಸುತ್ತಿದ್ದರು. ಎಫ್ಐಆರ್ ದಾಖಲು ಮಾಡುತ್ತೇನೆ ಎಂದು ಬೆದರಿಸೆ ಬೆದರಿಕೆ ಒಡ್ಡುತ್ತಿದ್ದರು. ಮುಖ್ಯ ಅಧಿಕಾರಿಗಳ ಕರ್ತವ್ಯ ಲೋಪ ಕುರಿತ ಫೆಬ್ರವರಿ ಹತ್ತೊಂಬತ್ತರಂದು ನಗರಾಭಿವೃದ್ಧಿ ಕೋಶ ಯೋಜನಾ ನಿರ್ದೇಶಕರು ಪಟ್ಟಣ ಪಂಚಾಯಿತಿಗೆ ಆಗಮಿಸಿ ಸಮಗ್ರ ತನಿಖೆ ನಡೆಸಿ ಸರ್ಕಾರಕ್ಕೆ ಈ ಬಗ್ಗೆ ಶಿಸ್ತು ಕ್ರಮ ವಹಿಸುವಂತೆ ವರದಿ ಸಲ್ಲಿಸಿದ್ದರು. ಈ ವರದಿ ಅನ್ವಯ ಪೌರಾಡಳಿತ ನಿರ್ದೇಶಕ ಪ್ರಭುಲಿಂಗ ಕವಳಿಕಟ್ಟಿಯವರು ಮುಖ್ಯಾಧಿಕಾರಿ ಎಲ್ ವಿ ಮಂಜುನಾಥ್ರವರನ್ನು ಅಮಾನತುಗೊಳಿಸಿದ್ದು, ಮುಂದಿನ ಆದೇಶದವರೆಗೂ ಕೋಲಾರ ಜಿಲ್ಲೆಯ ಪುರಸಭೆಯ ಖಾಲಿ ಇರುವ ಕಚೇರಿ ವ್ಯವಸ್ಥಾಪಕ ಹುದ್ದೆಗೆ ಬದಲಾಯಿಸಿ ಆದೇಶ ವರ್ ಆದೇಶ ನೀಡಲಾಗಿದೆ. ಒಟ್ಟಿನಲ್ಲಿ ಮೊಳಕಾಲ್ಮೂರಿನ ಜನತೆಗೆ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸದೆ ವಿಲನ್ ಆಗಿದ್ದ ಮಂಜುನಾಥ್ ಸಸ್ಪೆಂಡ್ ಮಾಡಿ ಸರ್ಕಾರ ಉತ್ತಮ ಕೆಲಸ ಮಾಡಿದ್ದಾರೆ ಎಂದು ಜನಗಳು ಮಾತನಾಡಿಕೊಳ್ಳುತ್ತಿದ್ದಾರೆ.
ಗೊತ್ತಿಲ್ಲ ನನಗೆ. ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಅಂತ ಹೇಳ್ಬಿಟ್ಟು ನಮ್ಮನ್ನು ನೇಮಕ ಮಾಡಿದ್ದಾರೆ. I T staff I T staff ನಾವು ಚೀಫ್ ಆಫೀಸರ್ಗೆ I T staff ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಗೊತ್ತಿರಲ್ಲ. ಸಕಾಲ ಎಂಟ್ರಿ ಮಾಡೋದು, ಖಾತೆ ಬದಲಾವಣೆ ಎಂಟ್ರಿ ಮಾಡೋದು, ಮತ್ತೊಂದು ಎಂಟ್ರಿ ಮಾಡೋದು, ಡಾಕ್ಯುಮೆಂಟ್ಸ್ ಪ್ರಕಾರ ಎಂಟ್ರಿ ಮಾಡಿ ಲಾಗಿನ್ ಕಳಿಸೋದು I T staff ಉದ್ದೇಶ. I T staff ಈಗಿಂದಲ್ಲ, ನಾನು ಬಂದಾಗಿಂದ ಇವ್ರು ಬಿಹೇವ್ ಮಾಡ್ತಾ ಇದ್ದಾರೆ. ಸುಮಾರು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಇದೇ ತರ ಮಾಡ್ತಾ ಇದ್ದಾರೆ. ಇಲ್ಲಿ ಅರ್ಜಿಗಳನ್ನ ಟಪಾಲ ತಗೊಂಡು ಇದೇ ತರ ಮಾಡ್ತಾ ಇದ್ದಾರೆ.
ಈ ಪೆಂಡಿಂಗ್ ಇತ್ತಲ್ಲ, ಇಷ್ಟು ದಿನ ಪೆಂಡಿಂಗ್ ಬಿದ್ದಿದ್ದಲ್ಲ.
ಈ ನನ್ನೊಬ್ಬನ್ ನನ್ನೊಬ್ಬನಿಗೆ ಅದು ಬಿಹೇವ್ ಮಾಡ್ತಾ ಇದ್ದಾರೆ. ಈ ಮೂರು ವರ್ಷದಿಂದ ಇದೇ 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 ರೀತಿ ನಡೀತಿರೋದು. ಬುಕ್ಸ್ ತೆಗೆದು ನೋಡಿ ಸರ್, ಎಲ್ಲ ಇದೇ ತರ ಇದೆ
ಅಲ್ಲ, ಈಗ ಸಕಾಲದಲ್ಲಿ ಎಷ್ಟು ಸರ್ವಿಸ್ ಐತೆ, ಅದನ್ನ ಯಾಕೆ ಸಕಾಲದಲ್ಲಿ ಎಂಟ್ರಿ ಮಾಡ್ತಾ ಇಲ್ಲ ಅಷ್ಟು ಬಿಟ್ಟು?
ಸರ್. ಸಕಾಲದಲ್ಲಿ ಎಂಟ್ರಿ ಮಾಡೋ ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಮಾಡಬೇಕು. ಮೊನ್ನೆ ಅಕ್ಟೋಬರು ಇಪ್ಪತ್ತ್ ಮೂರಲ್ಲಿ ಎಂ ಆರ್ ಸಿಯಿಂದನೂ ಆದೇಶ ಮಾಡಿದ್ದಾರೆ. ಆದೇಶ ಮಾಡಿ I T ಸ್ಟಾಫ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದ್ರಲ್ಲೂ ಮಾಡ್ತಾ ಇಲ್ಲ
ಅಲ್ಲ, ಆ ಸಕಾಲ ಕೌಂಟರ್ ಓಪನ್ ಮಾಡಿ ಸಕಾಲದಲ್ಲಿ ಅರ್ಜಿ ತಗೊಳ್ಳೋದು ಚೀಫ್ ಆಫೀಸರ್ ಕೆಲಸ ಹೌದಲ್ವ?
ಸರ್. ಈ ಸಕಾಲದಲ್ಲಿ ಮಾಡೋದು ಆಲೆ ಮೂರು ಎಷ್ಟು ಮೂರು ಎರಡ್ ಸಾವಿರದ ಐದರಲ್ಲಿ ಬಂದ್ ಬಂದ್
ಆಯ್ತು ಹೇಳ್ರಿ ಬೇಗ.
ಎರಡ್ ಸಾವಿರದ ಐದರಲ್ಲಿ ಸಕಾಲ ಬಂದಿರೋದು.
ಏ ಯಾ ಮುಂದೆ ಹೇಳ್ರಿ.
ಅವಾಗಿಂದ ನೀವು ಎಂಟ್ರಿ ಇಲ್ಲ ಸರ್. ಕೌಂಟರ್ ಓಪನ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಾನ್ ಬಂದಾಗ
ನೀವೆಲ್ಲ ರೂಲ್ಸ್ ಕೇಳ್ತೀರಲ್ಲ,
ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಸಮಸ್ಯೆ ಇರೋದ್ರಿಂದ
ನೀವೆಲ್ಲ
ಸರ್, ಸರ್,
ಇದು ಮಾಹಿತಿ ತಂತ್ರಜ್ಞಾನ
ಈಗ ಸರ್, ಈಗ ನಾನು ಹೇಳೋದು, ಇವರು ಸಕಾಲದಾಗೆ ತಗೊಳ್ಳಿಲ್ಲ, ಅವನು ನೀರು ಬಿಡ್ಲಿಲ್ಲ.
ಏನಪ್ಪ?
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.